ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸತ್ಯಶೋಧಕ ನ್ಯೂಸ್. ಮುಖ್ಯಾಂಶಗಳು: ಕಮತ ಪರ್ವೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಸಂಭ್ರಮ, ಪಟ್ಟಾಧಿಕಾರ ಮಹೋತ್ಸವ ನಿಮಿತ್ತವಾಗಿ ಲಕ್ಷ ದೀಪೋತ್ಸವ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದ ಶ್ರೀ ಹೊಳೆ ಹುಚ್ಚೇಶ್ವರ ಸಂಸ್ಥಾನ ಮಠದ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಪೂಜ್ಯರ ಶ್ರೀ ಹನ್ನೆರಡು ಹದಿಮೂರನೇ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ಮಹೋತ್ಸವ ಅಂಗವಾಗಿ ಇಂದು ಪರಮಪೂಜ್ಯ ಶ್ರೀ ಹುಚ್ಚೇಶ್ವರ ಶ್ರೀಗಳು ಮತ್ತು ಪರಮಪೂಜ್ಯ ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಮತ್ತು ಪರಮಪೂಜ್ಯ ಶ್ರೀ ವಿರೂಪಾಕ್ಷ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ನಂತರ ದೇವಸ್ಥಾನದ ಕಮಿಟಿಯವರು, ಹಿರಿಯರು, ಯುವಕರು, ಸಾವಿರಾರು ಭಕ್ತರು ಕೂಡಿ ಭಕ್ತಿಯ ದೀಪವನ್ನು ದೇವಾಲಯದ ಗರ್ಭಗುಡಿಯ ಆವರಣ ಮುಂದೆ ಕಣ್ಣು ತುಂಬಿಕೊಳ್ಳುವ ಹಾಗೆ ದೀಪವನ್ನು ಹಚ್ಚಿದರು. ದೀಪೋತ್ಸವ ಅಂದರೆ ಇದು ಒಂದು ವಿಶೇಷವಾದ ಹಿಂದೂ ಧರ್ಮದ ದೇವಾಲಯಗಳಲ್ಲಿ ವಾರ್ಷಿಕ ಸಂಭ್ರ ದೀಪೋತ್ಸವ ಸಂಭ್ರಮಾಚರಣೆ ಆಚರಿಸುತ್ತಾರೆ. ಜ್ಞಾನದ ಅಜ್ಞಾನದ ಅಂಧಕಾರವನ್ನು ತೊಲಗಿಸಿ ಸುಜ್ಞಾನದ ಬೆಳಕು ಅಂತರಂಗ ಬಹಿರಂಗ ಶುದ್ಧೀಕರಿಸುತ್ತದೆ. ಭಕ್ತಿ ಧರ್ಮದ ಹಾದಿಯಲ್ಲಿ ನಡೆದರೆ ತಮ್ಮ ತಮ್ಮ ಜೀವನ ಶೈಲಿಯನ್ನು ಸುಗಮವಾಗುತ್ತದೆ ಎಂದು ಪರಮಪೂಜ್ಯ ಶ್ರೀ ವಿರೂಪಾಕ್ಷ ಪೂಜ್ಯರು ಹೇಳಿದರು. ನಂತರ ಎಲ್ಲ ಭಕ್ತರು ಕೂಡಿ ದೀಪೋತ್ಸವಕ್ಕೆ ಒಂದು ಕಳೆಯನ್ನು ತಂದರು. ಈ ಸಂದರ್ಭದಲ್ಲಿ ರಜತ ಮಹೋತ್ಸವ ಸಮಿತಿ ಅಧ್ಯಕ್ಷರು ಶ್ರೀ ಮುರುಗೇಶ್ ಆಯ್ಕಡ್ಡಿಮಠಿ, ಕಮತಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಶ್ರೀ ರಮೇಶ್ ಕಡ್ ಜಮಖಂಡಿ ಮತ್ತು ಶ್ರೀಮಠದ ಭಕ್ತರು, ಹಿರಿಯರು, ಗಣ್ಯಮಾನ್ಯರು ಹಾಜರಿದ್ದರು. ವರದಿಗಾರರು ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಅವಕಾಶವನ್ನ ಶ್ರೀಕೃಷ್ಣರಿಗೆ ಕೊಡಮಾಡ್ತಾ ಇದ್ದಾರೆ. ಶ್ರೀ ಮಹಾಸ್ವಾಮಿಗಳು ಅಗವಿಸಿದ್ದೇಶ್ವರ ಮಠ ವಿನಂತಿ ಮಾಡ್ಕೊತಾ ಇದ್ದೇನೆ. ಅದರ ಶ್ರೀಗಳು ಗೌರವಿಸ್ತಾ ಇದ್ದಾರೆ. ಈ ದೀಪೋತ್ಸವ ಜಗತ್ತಿನ ಬಗ್ಗೆ ನಿಶ್ಚಿತವಾಗಿ ನಮ್ಮ ಹೆಸರಲ್ಲಿ ಇಲ್ಲ.